Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಾನಿವತ್ತು ನಿಮ್ಮ ಜೊತೆ ಇನ್ನೊಂದು ಪ್ಲಾನ್ ಕರೆಕ್ಷನ್ ಅನ್ನು ತಗೊಂಡು ಬಂದಿದ್ದೀನಿ. ಈ ಪ್ಲಾನ್ ನಮಗೆ ಒಂದು ಕ್ಲೈಂಟ್ ಕಡೆಯಿಂದ ಬಂದಿರುವಂಥದ್ದು. ಇದರಲ್ಲಿ 5 ಬೆಡ್ರೂಮನ್ನು ಅವರು ಕೊಟ್ಟಿರುವಂಥದ್ದು. ಈ 5 ಬೆಡ್ರೂಮನ್ನು ಆಸೆಗೆ ಬಿದ್ದು ಈ ಪ್ಲಾನನ್ನು ಕಟ್ಟಿಕೊಂಡ್ರೆ ಅವರ ಜೀವನ ಹೇಗಿರುತ್ತೆ, ಏನೆಲ್ಲ ಸಮಸ್ಯೆಗಳು ಒದಗಿ ಬರುತ್ತೆ, ಎಲ್ಲ ವಿಚಾರಗಳನ್ನು ನಾನು ನಿಮಗೆ ವಿಸ್ತೃತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ ಈ ಒಂದು ಸೈಟ್ ಏನಿದೆ ಇದು ಪೂರ್ವಮುಖಿ ಅಂತ ಕರಿಬೋದು. ಅಂದ್ರೆ ಪೂರ್ವದ ರಸ್ತೆ ಇರತಕ್ಕಂತಹ ಸೈಟು. ಇದರ ಅಳತೆ, ಸೈಟ್ ಅಳತೆ ಏನಿದೆ ಆ ಸೈಟ್ ಅಳತೆ 38 ಅಡಿ ಮತ್ತು 55 ಅಡಿ ಇದೆ. ಇದರಲ್ಲಿ ಅವರು ಕಟ್ತಾ ಇರುವಂಥದ್ದು 33 ಅಡಿಗೆ 45 ಅಡಿ. ಹಾಗಾಗಿ ಮನೆಯ ಸುತ್ತಲೂ ಜಾಗವನ್ನು ಬಿಟ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ವಿಚಾರ. ನೋಡಿ, ಒಳ್ಳೆ ವಿಚಾರಗಳನ್ನು ಅಕ್ನಾಲೇಜ್ ಮಾಡಬೇಕಾಗತ್ತೆ. ಮನೆಗೆ ಗಾಳಿ ಬೆಳಕು ಬರಬೇಕು ಅನ್ನೋ ಒಂದು ಕಾರಣನೂ ಇರಬಹುದು. ಮತ್ತೆ ಈ ಮನೆ ಗಾಳಿ ಬೆಳಕು ಬರಬೇಕು ಅಂತ ನಾವು ಏನು ಓಪನ್ ಸ್ಪೇಸ್ ಬಿಟ್ಕೋತೀವೋ ಅದು ನಮಗೆ ವಾಸ್ತುವಿಗೂ ಪ್ಲಸ್ ಪಾಯಿಂಟ್ ಆಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಯಾವುದೇ ಬ್ಲಾಕ್ಗಳಿಲ್ಲ ಅಂತ ಕರಿತೀವಿ ನಾವು. ಆ ಥರ ಬ್ಲಾಕ್ಗಳು ಇರಬಾರ್ದು. ಹೊರಗಡೆ ಕೂಡ ಮನೆಯ ಸುತ್ತಲೂ ಸ್ಥಳಾವಕಾಶ ಇರಲೇಬೇಕು. ಈಶಾನ್ಯದಲ್ಲಿ ಸಂಪು ಬಂದಿದೆ. ಇದನ್ನು ನಾವು ಒಂದು ಒಳ್ಳೆ ವಿಚಾರ ಅಂತ ಈ ಪ್ಲಾನ್ನಲ್ಲಿ ನಾವು ಕನ್ಸಿಡರ್ ಮಾಡಬಹುದು. ಆದರೆ ಈಶಾನ್ಯ ಕಟ್ ಆಗಿದೆ, ಇದನ್ನ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಕ್ಕಾಗೋದಿಲ್ಲ. ಈಶಾನ್ಯವನ್ನ ಪಾರ್ಕಿಂಗ್ ಅನ್ನೋ ಒಂದು ವಿಚಾರಕ್ಕೆ ಕಟ್ ಮಾಡ್ಕೋತಾರೆ. ಈ ಮನೆಯನ್ನು ಆಗಿರುವಂಥದ್ದು ಅದೇ. ನೋಡಿ, ಅಲ್ಲಿ 10 ಬೈ 12 ಕೊಟ್ಟಿದ್ದಾರೆ. ಮತ್ತೆ ಹೊರಗಡೆ ನಮಗೆ ಗೇಟ್ ಹತ್ರ ಏನು ಸ್ಪೇಸ್ ಇದೆಯೋ ಅದೊಂದು ಎರಡು ಸೇರಿದ್ರೆ ಒಂದು ಕಾರ್ ಪಾರ್ಕ್ ಮಾಡುವಷ್ಟು ಅಳತೆಯ ಜಾಗವನ್ನು ಬಿಟ್ಕೊಂಡಿರುವಂಥದ್ದು. ಈ ರೀತಿಯ ಕಾರ್ ಪಾರ್ಕ್ ಮಾಡಬೇಕಾದ್ರೆ ನಾವು ಇದನ್ನ ಈಶಾನ್ಯವನ್ನು ಕಟ್ ಮಾಡಿಬಿಟ್ರೆ ಅದು ಕೂಡ ಒಂದು ದೋಷಕ್ಕೆ ಕಾರಣ ಆಗುತ್ತೆ. ಈಶಾನ್ಯವನ್ನ ಅಪೋರ್ಚುನಿಟಿ ಕಾರಕ ಅಂತ ಕರಿತೀವಿ. ಈಶಾನ್ಯ ಈ ರೀತಿ ಕಟ್ಟಾದಾಗ ನಿಮ್ಮ ಅಪೋರ್ಚುನಿಟಿಯನ್ನ ನೀವೇ ನೀವಾಗಿ ಇನ್ನೊಬ್ಬರಿಗೆ ಬಿಟ್ಕೊಡ್ತಾ ಇದ್ದೀರಾ, ನಿಮ್ಮ ರಿಸೋರ್ಸ್ಗಳನ್ನ ನೀವು ಇನ್ನೊಬ್ರಿಗೆ ಬಿಟ್ಕೊಡ್ತಾ ಇದ್ದೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಕಟ್ ಮಾಡ್ಕೋಬೇಡಿ. ನಾವು ಇವತ್ತಿಗೋಸ್ಕರ ಮಾತ್ರ ಮನೆಯನ್ನು ಮಾಡ್ತಾ ಇಲ್ಲ, ನಾವು ಇನ್ನೂ 100 ಕಾಲ ಬಾಳ್ಬೇಕಿದೆ. ಹಾಗಾಗಿ ಇವತ್ತು ನಾವು ಚೆನ್ನಾಗಿದ್ದೀವಿ, ಇವತ್ತೇನೋ ಒಂದು ತೊಂದರೆ ಇಲ್ಲ ನಮಗೆ ಅನ್ನೋದೊಂದನ್ನೇ ತಲೆಯಲ್ಲಿ ಇಟ್ಕೋಬೇಡಿ. ನಾವು ಇನ್ನೂ ವರ್ಷಾನುವರ್ಷ ಆ ಮನೇಲಿ ಇರಬೇಕು, ಆ ವರ್ಷಾನುವರ್ಷ ಸಮಯ ಕಳಿಬೇಕು ಆ ಮನೆಯಲ್ಲಿ. ಆಗ ನಿಮ್ಮ ಮೈಂಡ್ಸೆಟ್ಟು, ಆಗ ನಿಮ್ಗೆ ಆಗ್ತಕ್ಕಂತಹ ಪರಿಣಾಮಗಳು ಇವಾಗ ಮಾಡಿರೋ ತಪ್ಪಿಂದ ಆಗ ಪಶ್ಚಾತ್ತಾಪ ಪಡುವಂತ ಆಗದೇ ಇರಲಿ.
ಈ ರೀತಿಯಾಗಿ ಈಶಾನ್ಯವನ್ನು ಕಟ್ ಮಾಡಿಕೊಂಡಾಗ ನಮ್ಮ ಬುದ್ಧಿ ನಮಗಿಂತ ಹೆಚ್ಚಾಗಿ ಪರರಿಗೆ ಉಪಯೋಗ ಆಗುತ್ತೆ. ಅದೇ ರೀತಿಯಲ್ಲಿ ಮದುವೆಯ ಲೈಫಲ್ಲಿ ಕೂಡ ಡಿಸ್ಟರ್ಬೆನ್ಸ್ ಇರುತ್ತೆ. ಮತ್ತೆ ಮನೆಯ ಮೊದಲನೇ ಸಂತಾನ ಕೂಡ ಹೇಳ್ಕೊಳ್ಳುವಷ್ಟು ಚೆನ್ನಾಗಿರೋದಕ್ಕಾಗಲ್ಲ. ಮತ್ತೆ ಅವರ ಮದುವೆಯ ಜೀವನ, ಎಸ್ಪೆಷಲಿ ಆ ಮದುವೆ ಜೀವನದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು. ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಅವರ ಮ್ಯಾರೇಜ್ ಡಿಲೇ ಆಗುತ್ತೆ, ಅವರ ಮ್ಯಾರೇಜ್ ಪ್ರಾಬ್ಲಮ್ಗಳು ಬರುತ್ತೆ, ಆ ಥರದ ಒಂದು ಸಮಸ್ಯೆಗಳು ಎದುರಿಸ್ಬೇಕಾಗಿ ಬರುತ್ತೆ. ಈಶಾನ್ಯದಲ್ಲಿ ಸಂಪಿರೋ ಕಾರಣ ಇದು ನಿಮ್ಮನ್ನ ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ರು ಸಹಿತ ಲಾಂಗ್ ಟರ್ಮಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳನ್ನ ನೀವು ಎದುರಿಸಲೇಬೇಕಾಗತ್ತೆ. ಯಾಕಂದ್ರೆ ನಾವಿನ್ನೂ ಬರೀ ಈಶಾನ್ಯದಲ್ಲಿದ್ದೀವಿ. ಮನೆಯ ಎಲ್ಲ ದಿಕ್ಕುಗಳು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, 8 ದಿಕ್ಕಲ್ಲೂ ಕರ್ಕೊಂಡು ಹೋಗ್ತೀನಿ. ಪೂರ್ವ ರಸ್ತೆ ಇದ್ದಾಗ ಯಾವುದೇ ಕಾರಣಕ್ಕೂ ಸ್ಟೇರ್ ಕೇಸ್ ಅನ್ನುವಂಥದ್ದು ಪೂರ್ವ ಮಧ್ಯಭಾಗದಲ್ಲಿ ಬರಬಾರ್ದು. ಸ್ಟೇರ್ ಕೇಸ್ ಅನ್ನುವಂಥದ್ದು ಪೂರ್ವ ಅಗ್ನಿಗೆ ಬಂದರೆ ಅದು ಉತ್ತಮ. ಪೂರ್ವದಲ್ಲಿ ಬಂದಾಗ ಏನಾಗ್ಬಿಡುತ್ತೆ? ಪೂರ್ವದಲ್ಲಿ ಬಂದಾಗ ಆ ಮನೆಯಲ್ಲಿ ಯಜಮಾನನ್ನ ವೀಕ್ ಮಾಡಿ ಮಹಿಳೆಯರಿಗೆ ಪ್ರಾಶಸ್ತ್ಯ, ಮಹಿಳೆಯರು ಬಾಯಿ ಜೋರಾಗ್ಬಿಡುತ್ತೆ, ಅವರು ಡಾಮಿನೇಟಿಂಗ್ ಆಗ್ತಾರೆ, ಪುರುಷನ ಮೇಲೆ ಹಾವಿ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ಪುರುಷರು ಅನಾರೋಗ್ಯಕ್ಕೀಡಾಗುವ ಸಂಭವನೀಯತೆ ಜಾಸ್ತಿ ಇರುತ್ತೆ. ಈ ರೀತಿಯಾಗಿ ಪೂರ್ವದ ಮಧ್ಯಭಾಗದಲ್ಲಿ ತೂಕ ಬಿದ್ದು ಈ ರೀತಿ ಕಾರ್ನರ್ ಕಟ್ ಆದಾಗ ಇದು ಒಂದು ಪುರುಷನನ್ನ ಸೂಚಿಸುತ್ತೆ, ಪುರುಷನನ್ನ ವೀಕ್ ಮಾಡ್ತಾ ಇದೆ ಅಂತ ಸೂಚಿಸ್ತಾ ಇದೆ. ಹಾಗಾಗಿ ನೀವು ಬಹಳ ಆಲೋಚನೆಯನ್ನ ಮಾಡಿ, ಯಾವುದಾದ್ರೂ ಮನೆ ಕಟ್ಟುವಾಗ, ಕೊಳ್ಳುವಾಗ, ಬಾಡಿಗೆಗೆ ಹೋಗುವಾಗ ಎಲ್ಲ ಸಂದರ್ಭದಲ್ಲೂ ಇದು ಅಪ್ಲೈ ಆಗುತ್ತೆ. ಗಮನ ಇಟ್ಟು ಕೇಳ್ಕೊಳ್ಳಿ, ನೋಡ್ಕೊಳ್ಳಿ. ನಿಮ್ಮ ಮನೇಲಿ ಈ ರೀತಿಯಾಗಿದೆಯಾ? ಈ ರೀತಿಯಾಗಿದ್ದಾಗ ಏನಾದರೂ ಆಕ್ಸಿಡೆಂಟ್ಗಳಾಗಿದ್ದಾವ ಗಮನಿಸ್ಕೊಳ್ಳಿ. ನೀವು ಬಾಡಿಗೆ ಮನೆಗೆ ಹೋಗಿರ್ತೀರಾ, ಬಾಡಿಗೆ ಮನೆಯಲ್ಲಿ ಪದೇ ಪದೇ ಆಕ್ಸಿಡೆಂಟ್ ಆಗ್ತದೆ, ಅಥವಾ ನಿಮ್ಮ ಬಾಡಿಗೆ ಮನೆ ಬಿಲ್ಡಿಂಗ್ ಅಲ್ಲಿ ಒಂದು 4, 5, 6 ಮನೆಗಳಿದ್ದಾವೆ, ಅಥವಾ ಒಂದು 10 ಮನೆಗಳು, ಕೆಲವೊಂದು ಕಡೆ 20 ಮನೆಗಳಿರ್ತವೆ, 10-20 ಮನೆಗಳಿರ್ತವೆ. ಆ ಮನೆಗಳಲ್ಲಿ ಯಾವುದೇ ಮನೆ ಇರಲಿ, ಆ ಬಿಲ್ಡಿಂಗ್ನಲ್ಲಿ ಇರ್ತಕ್ಕಂಥ ಯಾವುದೇ ಮನೆಯವರಿಗೆ ಆಕ್ಸಿಡೆಂಟ್ ಆಗಿದೆ, ಅಥವಾ 10 ಮನೆಯಲ್ಲಿ 5 ಜನರಿಗೆ ಆಕ್ಸಿಡೆಂಟ್ ಆಗಿದೆ, 3 ಜನರಿಗೆ ಆಕ್ಸಿಡೆಂಟ್ ಆಗಿದೆ, ಈ ರೀತಿಯಾಗಿ ಆಗಿದೆ ಅಂತಂದ್ರೆ ಆ ಬಿಲ್ಡಿಂಗ್ ಟೋಟಲ್ ಬಿಲ್ಡಿಂಗ್ ವಾಸ್ತು ದೋಷ ಇದೆ ಅಂತ ಅರ್ಥ. ಆಗ ನೀವು ಬಿಲ್ಡಿಂಗ್ ಅನ್ನ ಅಥವಾ ಮನೆ ಬಾಡಿಗೆ ಮನೆಯನ್ನ ಬದಲಾಯಿಸಿಕೊಳ್ಳದೆ ಒಳ್ಳೆಯದು. ಯಾಕಂದ್ರೆ ನಿಮ್ಮ ನಂಬರ್ ಯಾವಾಗ ಬರುತ್ತೆ ಅಂತ ಗೊತ್ತಿರಲ್ಲ. ವಾಸ್ತು ದೋಷಗಳು ಇವೆಲ್ಲವನ್ನು ಮಾಡಿಸುತ್ತೆ, ಹುಷಾರಾಗಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇನ್ನು ಈ ರೀತಿಯ ಪೂರ್ವವನ್ನು ಹಾಳು ಮಾಡಿಕೊಂಡಾಗ ಮ್ಯಾರೇಜ್ ಲೈಫಲ್ಲಿ ಏನು ಡಿಫೆಕ್ಟ್ ಕೊಡುತ್ತೆ? ಮ್ಯಾರೇಜ್ ಲೈಫಲ್ಲಿ ಅದು ಒಂದು ರೊಮ್ಯಾಂಟಿಕ್ ಪಾರ್ಟ್ ಆಫ್ ಲೈಫನ್ನು ಕಡಿಮೆ ಮಾಡಿಬಿಡುತ್ತೆ, ರೆಡ್ಯೂಸ್ ಮಾಡುತ್ತೆ. ನಿಮ್ಮ ಹೆಂಡತಿ ಗಂಡನ ಮಧ್ಯದಲ್ಲಿ ಒಂದು ರೊಮ್ಯಾನ್ಸ್ ಕಡಿಮೆ ಆಗುತ್ತೆ, ಜಗಳಗಳು ಜಾಸ್ತಿ ಆಗುತ್ತೆ.
ಯಾಕೆ ಹೀಗಾಗತ್ತೆ ಅಂತಂದ್ರೆ, ಪೂರ್ವದಲ್ಲಿ ಇರ್ತಕ್ಕಂಥದ್ದು ಶುಕ್ರ ಗ್ರಹ, ಅಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ಕೊಂಡಾಗ ಆ ರೀತಿಯಾದ ಪರಿಣಾಮವನ್ನು ಕೊಡ್ತಕ್ಕಂಥದ್ದು. ಮತ್ತೆ ಇನ್ನೊಂದು ವಾಸ್ತುಶಾಸ್ತ್ರ ಹೇಳೋದೇನಂತಂದ್ರೆ, ಶುಭಗ್ರಹಗಳಿರ್ತಕ್ಕಂತಹ ಸ್ಥಳಗಳು ಪೂರ್ವ, ಈಶಾನ್ಯ ಮತ್ತು ಉತ್ತರ. ಇಲ್ಲಿರ್ತಕ್ಕಂಥದ್ದು ಶುಕ್ರ, ಬುಧ ಮತ್ತು ಗುರುಗ್ರಹಗಳು. ಶುಭ ಗ್ರಹಗಳಿರ್ತಕ್ಕಂಥ ಸ್ಥಳಗಳಲ್ಲಿ ನಾವು ಅತಿ ಹೆಚ್ಚು ತೂಕವನ್ನ ಬರದೇ ಇರುವಂತೆ ನೋಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥ ಒಂದು ವಿಚಾರ ಆಗಿರುತ್ತೆ. ಈ ತೂಕಗಳೇ ನಿಮ್ಮನ್ನ ನಿಮ್ಮ ತಲೆ ಮೇಲೆ ತೂಕ ಹಾಕ್ಬಿಡುತ್ತೆ. ಶುಕ್ರ ಗ್ರಹವು ಒಂದು ಬಾಂಧವ್ಯಕ್ಕೆ ಕಾರಕ, ಗುರುಗ್ರಹವು ಅಬಂಡೆಂಟ್ ವೆಲ್ತ್ಗೆ ಕಾರಕ ಅಂತ ನಾವು ಹೇಳುವಂಥದ್ದು. ಅದೇ ರೀತಿ ಬುಧನು ಒಂದು ಆಪರ್ಚುನಿಟೀಸ್ಗೆ ಕಾರಕನಾಗಿರ್ತಾನೆ. ಹಾಗಾಗಿದ್ದಾಗ ಈ ಒಂದು ಮೂರು ಗ್ರಹಗಳಿರ್ತಕ್ಕಂಥ ಏನ್ ಜಾಗ ಇದೆ, ಈ ಜಾಗದಲ್ಲಿ ಎಷ್ಟು ನಾವು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತೀವೋ ಅಷ್ಟು ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಬಹುದು. ಈ ಪೂರ್ವ ದಿಕ್ಕಿನ ಸ್ಟೇರ್ ಕೇಸು ಗಂಡು ಮಕ್ಕಳಿಗೆ ಸಾಕಷ್ಟು ತೊಂದರೆ ಕೊಡುತ್ತೆ. ಇವನ್ ಫೈನಾನ್ಷಿಯಲಿ ಕೂಡ ಅದು ತೊಂದರೆಯನ್ನ, ಹಿನ್ನಡೆಯನ್ನ ಕೊಡುವಂಥದ್ದು. ಹಾಗಾಗಿ ಪೂರ್ವದಲ್ಲಿ ನಾನು ಆಲ್ಮೋಸ್ಟ್ ನನಗೆ ಮೊನ್ನೆ ಒಬ್ರು ನಮ್ಮ ಸ್ನೇಹಿತರು ವಿಚಾರಿಸಿದ್ರು, ನಾನು ಈ ತರ ಬಾಡಿಗೆ ಮನೆಯಲ್ಲಿದ್ದೀನಿ, ನನ್ನ ಸ್ಟೇರ್ ಕೇಸ್ ಈ ತರ ಮಧ್ಯದಲ್ಲಿ ಬರ್ತಾ ಇದೆ ಪೂರ್ವಕ್ಕೆ ಅಂತ. ಸೊ ಹಾಗಾಗಿ ಅವ್ರಿಗೂ ನಾನೊಂದು ರೀಡಿಂಗ್ ಕೊಟ್ಟಿದ್ದೆ. ಅಲ್ಲಿ ಪೂರ್ವಾಗ್ನಿ ದೋಷ ಕೂಡ ಇತ್ತು. ನಾನು ಹೇಳಿದೆ, ಇಲ್ಲಿ ಏನೋ ಆಕ್ಸಿಡೆಂಟ್ ಆಗಿರ್ಬೇಕಲ್ಲ ಸರ್ ಇಲ್ಲಿ ಅಂತ ಕೇಳಿದೆ. ಅವಾಗ ಅವ್ರು ಹೇಳಿದ್ರು, ಹೌದು ಸರ್ ಆಕ್ಸಿಡೆಂಟ್ ಆಗಿದೆ ಅಂತ. ಹಾಗಾಗಿ ಬಿ ಕೇರ್ಫುಲ್ ಅಂತ ನಾನು ಅವ್ರಿಗೆ ಹೇಳಬೇಕಾಗಿ ಬಂತು. ಸೊ ಈ ರೀತಿಯಾಗಿ ಮನೆಯ ಒಂದು ಏನು ನಮಗೆ ವಿಚಾರಗಳಿದಾವೋ ಅದು ನಿಮ್ಮ ಜೀವನದಲ್ಲಿ ಆಗುವವುಗಳನ್ನು ನಮಗೆ ತಿಳಿಸ್ಕೊಡುತ್ತೆ. ಈ ರೀತಿ ಇದ್ದಾಗ ಹೆಡ್ವೆಟ್ ಹೆಂಡತಿರು ಅಂತ ಕರಿತೀವಿ. ನಿಮ್ಗೆ ಸಿಗ್ತಕ್ಕಂಥ ಹೆಂಡತಿಯರು ಹೆಡ್ವೆಟ್ ಕೊಡ್ತಾರೆ, ಸಖತ್ತಾಗಿ ಟಾರ್ಚರ್ ಕೊಡ್ತಾರೆ ಸ್ವಾಮಿ. ಟಾರ್ಚರ್ ಅಂತಂದ್ರೆ ಅವ್ರ ಟೆನ್ಷನ್ ಅಲ್ಲಿ ನಿಮ್ ತಲೆ ಮೇಲೆ ಹಾಕ್ತಾರೆ, ನೀವು ಅನುಭವಿಸ್ಬೇಕು ಅವ್ರ ಟೆನ್ಷನ್ ಅನ್ನ. ಅವ್ರು ಆರಾಮಾಗಿರ್ತಾರೆ, ಎಲ್ಲ ಟೆನ್ಷನ್ ತಂದು ನಿಮ್ ತಲೆ ಮೇಲೆ ಹಾಕ್ತಾರೆ. ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ, ಅದು ತಂದಿಲ್ಲ, ಇದು ತಂದಿಲ್ಲ, ಅದ್ಯಾಕಿಲ್ಲ, ಇದ್ಯಾಕಿಲ್ಲ, ಇದ್ಯಾಕಿಲ್ಲ, ಅದ್ಯಾಕಿಲ್ಲ, ಇಲ್ಲದೆ ಇರೋದೆಲ್ಲ ಕಲ್ಪನೆಗಳು, ಇಲ್ಲದೆ ಇರುವಂತಹ ಆಸೆಗಳು ಎಲ್ಲವನ್ನೂ ಅವ್ರ ತಲೆಯಲ್ಲಿ ತುಂಬಿಕೊಂಡಿರ್ತಾರೆ. ಇನ್ನೂ ಆಸೆಗಳಿಗೆ ಏನೇನಿದೆ ಈ ಮನೆಯಲ್ಲೇ ಇದೆ ತುಂಬಾ ವಿಚಾರಗಳು, ಅದನ್ನು ಹೇಳ್ತೀನಿ ನಿಮ್ಗೆ ನೆಕ್ಸ್ಟು. ಬಟ್ ಈ ಒಂದು ಪೂರ್ವದ ದೋಷ ಇಷ್ಟೆಲ್ಲ ಮಾಡಿಸುತ್ತೆ ಅಂದ್ರೆ ನಂಬ್ತೀರಾ? ನೋಡಿ, ಇದ್ರಲ್ಲಿ ಯಾವ ಪಾಯಿಂಟ್ ನಿಮಗೆ ರೆಲೆವೆಂಟ್ ಆಗ್ತಾ ಇದೆ, ನಿಮ್ಮ ಮನೇಲಿ ಏನಾರು ಕನೆಕ್ಟ್ ಆಗ್ತಾ ಇದೆಯಾ ನೋಡ್ಕೊಳ್ಳಿ. ಇನ್ನು ಒಳ್ಳೆಯ ವಿಚಾರ ಏನಂತಂದ್ರೆ ಬಾಗಿಲು. ಬಾಗಿಲು ಉತ್ತರ ಈಶಾನ್ಯಕ್ಕೆ ಬರ್ತಾ ಇದೆ, ಡಬಲ್ ಡೋರ್ ಇದೆ, ಬಾಗಿಲನ್ನ ಅಕ್ಸೆಪ್ಟ್ ಮಾಡ್ಬೋದು. ಆದರೆ ಈ ಸ್ಥಳದಲ್ಲಿ ಏನು ಡಬಲ್ ಡೋರ್ ಕೊಟ್ಟಿದ್ದೀರಾ, ಡಬಲ್ ಡೋರ್ ಅಂದ್ರೆ ಒಂದು ಗಂಡ ಹೆಂಡತಿಯ ಸಂಬಂಧದ ಸಂಕೇತ ಅಂತ ಕರಿತೀವಿ, ಇಬ್ರು ಈಕ್ವಲ್ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ ಡಬಲ್ ಡೋರ್ ತುಂಬಾ ಶ್ರೇಷ್ಠ ಮನೆಗೆ. ಇನ್ನು ಅಡಿಗೆ ಮನೆ ವಿಚಾರಕ್ಕೆ ಬರೋಣ. ಅಡಿಗೆ ಮನೆ ವಿಚಾರಕ್ಕೆ ಬಂದಾಗ ಅಡಿಗೆ ಮನೆಯಲ್ಲಿ ಗಮನಿಸಬಹುದು ನೀವು, ಅಡಿಗೆ ಮನೆಯಲ್ಲಿ ಸ್ಟೋವ್ ಇರ್ತಕ್ಕಂಥದ್ದು ದಕ್ಷಿಣ ಮುಖ ಮಾಡಿ ಅಂತಂದ್ರೆ ಆ ಮನೆಯ ಹೆಣ್ಮಗಳು ದಕ್ಷಿಣಕ್ಕೆ ಮುಖ ಮಾಡಿ ಅಡಿಗೆ ಮಾಡ್ತಾಳೆ ಅಂತ ತೋರಿಸ್ತಾ ಇದೆ. ಈ ರೀತಿಯಾದ ಅಡುಗೆ ಯಾವಾಗ ಮಾಡ್ತೀವಿ ದಕ್ಷಿಣಕ್ಕೆ ಮುಖ ಮಾಡಿ ಅಂತಂದ್ರೆ ಮನೆಯಲ್ಲಿ ಯಾರಾದರೂ ತೀರಿಕೊಂಡಾಗ. ಇದನ್ನ ನಾವು ಶೋಕದ ಅಡುಗೆ ಅಂತ ಕರಿತೀವಿ. ಈ ಮನೆಯ ಅಡಿಗೆಯೇ ಶೋಕದ ಅಡಿಗೆ. ಸೊ ಹಾಗಾಗಿ ಈ ಮನೆಯಲ್ಲಿ ಶೋಕ ತಪ್ತ ವಾತಾವರಣ ಇರುತ್ತೆ. ಯಾವಾಗಲೂ ಜಗಳ, ಕಿರಿಕಿರಿ, ತಲೆನೋವು, ಒಬ್ರಿಗೊಬ್ರು ಕಿರಿಕಿರಿ ಮಾಡ್ಕೊಳ್ತಕ್ಕಂಥದ್ದು, ಜಗಳ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಸಂಬಂಧಗಳು ಸರಿಗಿರೋದಿಲ್ಲ. ಎಸ್ಪೆಷಲಿ ನಾವ್ ಹೇಳ್ಬೇಕಂತಂದ್ರೆ ಈ ಗಂಡಸರ ಜೊತೆ ಹೆಂಗಸರ ಸಂಬಂಧಗಳು ಕರೆಕ್ಟ್ ಆಗಿರೋದಿಲ್ಲ. ಈ ರೀತಿಯಾದ ಅಡಿಗೆ ಮನೆ ಮನೆಯ ಎರಡನೇ ಸಂತಾನಕ್ಕೂ ಹಾಗೂ ಹೆಣ್ಣು ಮಕ್ಕಳಿಗೂ ತುಂಬಾ ಒಂದು ನೆಗೆಟಿವ್ ಎಫೆಕ್ಟ್ ಅನ್ನ ಕೊಡುವಂಥದ್ದು. ಯಾವ ರೀತಿಯಾಗಿ ಅಂತಂದ್ರೆ ಹೆಣ್ಣು ಮಕ್ಕಳು ತುಂಬಾನೇ ಅಗ್ರೆಸಿವ್ ಆಗ್ಬಿಡ್ತಾರೆ, ಕೋಪಿಷ್ಠರಾಗ್ತಾರೆ, ಮನೆಯಲ್ಲಿ ಗಲಭೆಗಳನ್ನ ಮಾಡ್ಕೋತಾರೆ ಅಂತ ಹೇಳ್ಬೋದು. ತನ್ನ ಗಂಡನ ಆದಾಯವನ್ನ ಬೇರೆಯವರೊಂದಿಗೆ ಕಂಪೇರ್ ಮಾಡ್ತಕ್ಕಂಥದ್ದು ಮತ್ತು ನೀನು ಅವರಿಗಿಂತ ಅವ್ರು ಮಾಡಿರೋದನ್ನ ನೀನ್ ಯಾಕೆ ಮಾಡೋಕ್ಕಾಗಿಲ್ಲ, ನೀನ್ ಯಾಕೆ ಹೀಗೆ, ನೀನ್ ಆದ್ರೆ ಪ್ರತಿ ಹಂತದಲ್ಲೂ ಗಂಡನ ದೂಷಣೆ ಮಾಡುವಂತಹ ಮನಸ್ಥಿತಿ ಬಂದ್ಬಿಡುತ್ತೆ. ಆವಾಗ್ಲೇನೆ ಕೆಡೋದು ನೋಡಿ, ಇದು ಸಂಬಂಧ ಕೆಡೋದಂತೀವಲ್ಲ, ಈ ರೀತಿಯಾದ ಮನಸ್ಥಿತಿ ಬಂದಾಗ ಅಂದ್ರೆ ಕಂಪ್ಯಾರಿಸನ್ ಮಾಡ್ಕೋತಾರೆ. ನೀನ್ ಅವ್ರು ನೋಡಿ ಹೆಂಗಿದ್ದಾರೆ, ನೀನ್ ನೋಡಿ ಹೆಂಗಿದ್ಯಾ, ಅವ್ರು ಹಂಗಿದ್ದಾರೆ, ನಾವ್ ಹಿಂಗಿದೀವಿ. ಸೊ ಒಬ್ರಿಗೊಬ್ರು ಕಂಪ್ಯಾರಿಸನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಕಂಪ್ಯಾರಿಸನ್ ಯಾವಾಗ ಮಕ್ಕಳ ವಿಚಾರದಲ್ಲಿರ್ಲಿ, ಗಂಡನ ವಿಚಾರದಲ್ಲಿರ್ಲಿ, ಕಂಪ್ಯಾರಿಸನ್ ಬಂತಂದ್ರೆ ಅಲ್ಲಿ ಸಂಬಂಧ ಹಾಳಾಗುವ ಮುನ್ನುಡಿ ಅಂತ ಕರಿಬಹುದು. ಇನ್ನು ದಕ್ಷಿಣದಲ್ಲಿ ಬಯೋಸೆಪ್ಟಿಕ್ ಟ್ಯಾಂಕ್ ಅಂತ ಬಂದಿದೆ. ಇದು ಏನೋ, ಇದು ಮನೆ ಒಳಗೆ ಕೆಲವೊಬ್ರು ಒಳಗೂ ಕೊಡ್ತಾ ಇದ್ದಾರೆ, ಕೆಲವೊಬ್ರು ಮನೆ ಹೊರಗೆ ಕೊಡ್ತಾರೆ. ಅದೇ ದಕ್ಷಿಣದ ನೇರಕ್ಕೆ ಮನೆ ಹೊರಗಡೆ ಕೊಡ್ತಾರೆ. ಎಲ್ಲೇ ಬರ್ಲಿ ದಕ್ಷಿಣದಲ್ಲಿ ಬಂತು ಅಂತಂದ್ರೆ ಯಾರೇ ಇರ್ಲಿ ಮನೆಯಲ್ಲಿ, ಅವ್ರಿಗೆ ಇವ್ರಿಗೆ ಅಂತಲ್ಲ, ಯಾರಿಗೆ ಅನಾರೋಗ್ಯ ಇದೆ, ಯಾರಿಗೆ ಶುಗರ್ ಇದೆ ಅಂತವರಿಗೆ ಈ ಗ್ಯಾಂಗ್ರೀನ್ ಅಂತ ಕಾಯಿಲೆಗಳನ್ನ ಕೊಟ್ಬಿಡುತ್ತೆ. ತುಂಬಾ ಒಂದು ತೀವ್ರತರವಾದಂತಹ ಒಂದು ಅನಾರೋಗ್ಯಗಳನ್ನ ಕೊಟ್ಬಿಡುತ್ತೆ. ದಕ್ಷಿಣ ಗುಂಡಿ ಆಗ್ಬಿಟ್ರೆ ಅದು ಆಂಪ್ಯುಟೇಷನ್ ಮಾಡಿಸುತ್ತೆ. ಅಂತಂದ್ರೆ ಬಾಡಿ ಪಾರ್ಟ್ ಅನ್ನು ಚೇಂಜ್ ಮಾಡಿಸೋದಿರ್ಬೋದು, ಕಟ್ ಮಾಡಿಸೋದಿರ್ಬೋದು, ಈ ರೀತಿಯಾದ ಅನಾರೋಗ್ಯಗಳು ನೀಡುತ್ತೆ. ಅದ್ರ ಜೊತೆಗೆ ಸರ್ಜರಿಗಳು ಅಲ್ಲಿ ಆಗುವ ಸಂಭವನೀಯತೆಗಳು ಜಾಸ್ತಿ ಇರುತ್ತೆ. ಒಂದು ಮನೆಯ ಗಂಡಸರು ಹೊರಗಡೆ ಕೆಲಸಕ್ಕೆ, ದುಡಿಯಕ್ಕೆ, ಮತ್ತೊಂದಕ್ಕೆ ಎಲ್ಲ ಹೊರಗಡೆ ಓಡಾಡ್ತಿರ್ತಾರೆ. ಈ ತರದ ಗುಂಡಿಯನ್ನ ದಕ್ಷಿಣದಲ್ಲಿ ಮಧ್ಯಭಾಗದಲ್ಲಿ ಮಾಡ್ಕೊಂಡ್ಬಿಟ್ರೆ ಅವರು ಸೇಫಾಗಿ ಮನೆಗೆ ಬರ್ತಾರೆ ಅನ್ನುವಂಥ ಭರವಸೆಗಳು ಕಡಿಮೆ ಆಗುತ್ತೆ. ಯಾಕಂತಂದ್ರೆ ಅದು ತುಂಬಾ ಡೇಂಜರ್ ಗುಂಡಿ ಅಂತ ಕರಿಬೋದು. ಹಾಗಾಗಿ ಈ ತರದ ಗುಂಡಿಗಳಿದ್ರೆ ಅದನ್ನ ಅವಾಯ್ಡ್ ಮಾಡಲೇಬೇಕಾಗತ್ತೆ. ಹಾಗೆ ಬಹಳ ಕೇರ್ಫುಲ್ ಆಗಿ ಇವೆಲ್ಲ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ದಕ್ಷಿಣದಲ್ಲಿ ಗುಂಡಿ ಇದ್ದಾಗ ಅದು ಸಾಲಗಳನ್ನು ಸಹ ಮಾಡಿಸುತ್ತೆ. ಯಜಮಾನನು ಲಾಸ್ಗಳನ್ನ ಮಾಡ್ಕೋತಾನೆ. ಅವನು ಬಿಸ್ನೆಸ್ ಅಲ್ಲಿ ಇರ್ಬೋದು, ಮತ್ತೊಂದ್ರಲ್ಲಿ ಇರ್ಬೋದು, ಅವನು ಲಾಸ್ ಮಾಡಿಕೊಂಡು ಮತ್ತೆ ಸಾಲಗಳನ್ನು ಮಾಡಿಕೊಂಡು ಅದನ್ನು ಭರಿಸ್ತಕ್ಕಂಥ ಸಂದರ್ಭಗಳು ಅದಕ್ಕೆ ಬರ್ತವೆ. ಹಾಗಾಗಿ ದಕ್ಷಿಣದ ಗುಂಡಿಯನ್ನ ಆದಷ್ಟು ಮಾಡಿ ಅವಾಯ್ಡ್ ಮಾಡಿ. ಈ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳಕ್ ಸಿಕ್ತು ಅಂತ ಭಾವಿಸ್ತೀನಿ. ಇನ್ನು ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋದಿದೆ, ಆದರೆ ಸಮಯ ತುಂಬಾ ಜಾಸ್ತಿ ಆಗುತ್ತೆ, ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ. ಹಾಗಾಗಿ ಮುಂದಿನ ಭಾಗದಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನ ಈ ಪ್ಲಾನಿಗೆ ಸಂಬಂಧಪಟ್ಟಂತೆ ಅವೆಲ್ಲ ವಿಚಾರಗಳನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಶೀಘ್ರದಲ್ಲಿ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬರುವಂತಹ ವಿಡಿಯೋಗಳನ್ನ ನೋಡೋದಕ್ಕೆ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ.